Hi friends, welcome back to my channel. Masoor ದಾಲಿಂದ ನಾವು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಇದರಲ್ಲಿ ಸ್ವಲ್ಪ ಸಾಮಗ್ರಿಗಳನ್ನ ಅದಕ್ಕೆ ತಕ್ಕನಂತೆ ಅದಕ್ಕೆ ಮ್ಯಾಚ್ ಆಗೋ ಥರ ಕೆಲವೊಂದು ಸಾಮಗ್ರಿನ ನಾವು ಆ್ಯಡ್ ಮಾಡಿ ಫೇಸ್ ಸ್ಕ್ರಬ್ ಇರ್ಬೋದು, ಅಥವಾ ಫೇಸ್ ಏನು ವಾಶ್ ಮಾಡೋದಿರ್ಬೋದು, ಅಥವಾ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದಿರ್ಬೋದು. ಇದನ್ನು ಮಾಡೋದ್ರಿಂದ ನಮ್ಮ ಪೂರ್ತಿ ಓವರಾಲ್ ಬಾಡಿನ ಗ್ಲೋ ಮಾಡಿ, ಪಿಗ್ಮೆಂಟೇಷನ್ ಕಡಿಮೆ ಮಾಡಿ, ಅಲ್ಲಿ ಅಲ್ಲಿ ಪ್ಯಾಚಸ್ ಆಗಿರುತ್ತೆ, ಡಾರ್ಕ್ ಡಾರ್ಕ್ ಸ್ಪಾಟ್ಸ್ ಆಗಿರುತ್ತೆ, ಮತ್ತು ಸ್ಕಿನ್ನು ತುಂಬ ರಫ್ ಆಗಿರುತ್ತೆ, ಇದನ್ನೆಲ್ಲ ಕವರ್ ಮಾಡಿ ಒಂದು ಒಳ್ಳೆಯ ಗ್ಲೋ ಕೊಡುತ್ತೆ ಅಂತಲೇ ಹೇಳ್ಬೋದು. ಮಸೂರ್ ದಾಲೊಂದಿಗೆ ಕೆಲವೊಂದು ಐಟಮ್ಸ್ನ ಮಿಕ್ಸ್ ಮಾಡಿ ನಾವು ಅದನ್ನು ಹಚ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯ ರಿಸಲ್ಟ್ ಬರುತ್ತೆ. ಮುಖ ತುಂಬ ಗ್ಲೋ ಆಗುತ್ತೆ. ಒಂದು ವಾಶಲ್ಲೇ ನಿಮಗೆ ಗೊತ್ತಾಗುತ್ತೆ. ಪಾರ್ಲರಲ್ಲಿ ನೀವು 1000 ರೂಪಾಯಿ ಕೊಟ್ಟು ಮಾಡಿಸೋಂಥ ಫೇಶಿಯಲ್ನ ಜಸ್ಟ್ ಒಂದು ಅರ್ಧ ಗಂಟೆಲಿ ಆರಾಮ್ಸೆ ಮನೆಯಲ್ಲೇ ಮಾಡ್ಕೊಬೋದು. ಯಾವುದೇ ಖರ್ಚಿಲ್ದಿರ ಒಂದು ಫೇಶಿಯಲ್ ಲುಕ್ನ ಈ ಮಸೂರ್ ದಾಲ್ ಫೇಸ್ ಪ್ಯಾಕ್ ಏನಿದೆ ಇದು ಕೊಡುತ್ತೆ. ಸೊ ಖಂಡಿತವಾಗಿ ನೀವು ಒಮ್ಮೆ ಟ್ರೈ ಮಾಡಿ, ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ ಅಂತ ಹೇಳ್ತೀನಿ. ನಾನು ಕೊಡುವಂತಹ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಈ ಫೇಸ್ ಪ್ಯಾಕ್ನ ನಾವು ಪ್ರತಿನಿತ್ಯ ಮಾಡೋದಕ್ಕಾಗೋದಿಲ್ಲ. ಮ್ಯಾಕ್ಸಿಮಮ್ ವಾರದಲ್ಲಿ 2ರಿಂದ 3 ದಿನನಾದರೂ ಆರಾಮ್ಸೆ ಮಾಡ್ಕೊಬೋದು. ತುಂಬ ಏನಂದರೆ ಈ ಫೇಸ್ ಪ್ಯಾಕ್ನ ವಾರದಲ್ಲಿ 3 ಸಾರಿ ಮಾಡಿದರೂ ಕೂಡ ನಿಮ್ಮ ಮುಖ ತುಂಬ ಗ್ಲೋ ಆಗುತ್ತೆ. ಮತ್ತು ಏನೇ ಪಿಗ್ಮೆಂಟೇಷನ್ ಇರ್ಬೋದು, ಪಿಂಪಲ್ಸ್ ಇರ್ಬೋದು, ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಮತ್ತು ಮೆಲಸ್ಮಾ ಆಗಿರುತ್ತೆ ಒಬ್ಬೊಬ್ರಿಗೆ, ಸನ್ ಟ್ಯಾನ್ ಆಗಿರುತ್ತೆ, ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಈ ಏನು ಇದಿದೆ ಫೇಸ್ ಪ್ಯಾಕು, ಇದನ್ನು ನಾವು ಈ ಮಿಶ್ರಣನ ಪೂರ್ತಿ ಬಾಡಿಗೆ ಅಪ್ಲೈ ಮಾಡ್ಕೊಬೋದು. ಸ್ಕ್ರಬ್ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ನಾವು ಸ್ನಾನ ಮಾಡ್ಕೊಂಡು ಬರೋದ್ರಿಂದ ಪೂರ್ತಿ ದೇಹ, ನಮ್ಮ ಸ್ಕಿನ್ ಏನಿದೆ ಬ್ರೈಟ್ ಆಗುತ್ತೆ, ಗ್ಲೋ ಆಗುತ್ತೆ. ಖಂಡಿತವಾಗಿಯೂ ನೀವು ಒಮ್ಮೆ ಈ ಫೇಸ್ ಪ್ಯಾಕ್ನ ಟ್ರೈ ಮಾಡಿ, ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಮಸೂರ್ ದಾಲ್ ಏನಿದೆ ಅದು ಒಂದು ನಮ್ಮ ದೇಹ ಪೂರ್ತಿ, ನಾವು ಏನಿವಾಗ ಆ್ಯಂಟಿ ಏಜಿಂಗ್ ಕ್ರೀಮ್ಗಳನ್ನ ಬರೀ ಮುಖಕ್ಕೆ ಮಾತ್ರ ಅಪ್ಲೈ ಮಾಡ್ತೀವಿ, ಏನೋ ವಯಸ್ಸಾಗಿರೋದಿಲ್ಲ, ತುಂಬ ವಯಸ್ಸಾದಂಗೆ ಕಾಣಿಸ್ತಾ ಇರುತ್ತೆ. ಅಂಥವರು ಪೂರ್ತಿ ದೇಹಕ್ಕೆ, ನಮ್ಮ ಪೂರ್ತಿ ದೇಹನ ಆ್ಯಂಟಿ ಏಜಿಂಗ್ ಮಾಡಿ ಏನಿದೆ ರಿಂಕಲ್ಸ್ ಇರ್ಬೋದು, ಈ ನೆರಿಗೆಗಳಿರ್ಬೋದು, ಚರ್ಮದಲ್ಲಿ ಅಲ್ಲಲ್ಲಿ ಸೊಕ್ಕು ಮತ್ತು ಏನೋ ಒಂಥರ ಆಗ್ಬಿಟ್ಟಿರುತ್ತೆ, ಅದನ್ನ ಎಲ್ಲ ಟೈಟ್ ಮಾಡಿ ಬ್ರೈಟ್ ಮಾಡಿ ಗ್ಲೋ ಕೊಡುತ್ತೆ. ಇದನ್ನು ತುಂಬ ಈಸಿಯಾಗಿ ಮಾಡಿಕೊಂಡು ನಾವು ಆರಾಮ್ಸೆ ಯೂಸ್ ಮಾಡ್ಬೋದು. ಏನು ನೀವು ಪಾರ್ಲರಿಗೆ ಕೊಡುವಂತಹ ದುಡ್ಡು ಖಂಡಿತವಾಗಿಯೂ ನಿಮ್ಗೆ ಉಳಿಯುತ್ತೆ ಅಂತ ಹೇಳ್ತೀನಿ. ಇದು ಮಸೂರ್ ದಾಲ್ ಏನಿದೆ ಅದನ್ನು ನುಣ್ಣಗೆ ಪೌಡರ್ ಮಾಡ್ಕೊಬೇಕು.
ಪೌಡರ್ ಮಾಡಿಕೊಂಡು ನಾವು ಮೊದಲಿಗೆ ಏನು ಮಾಡಬೇಕು ಅಂದರೆ, ನಮ್ಮ ಮುಖನ ಇದೇ ಪೌಡರಿಂದ ಕ್ಲೀನಾಗಿ ಸ್ಕ್ರಬ್ ವಾಶ್ ಮಾಡ್ಕೊಬೇಕು. ಕೈಯಲ್ಲಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಎರಡು ಕೈಯಿಂದ ಚೆನ್ನಾಗಿ ಮುಖನ ಅಲ್ಲಲ್ಲಿ ಅಲ್ಲಲ್ಲಿ ಉಜ್ಕೊಂಡು ವಾಶ್ ಮಾಡ್ಕೊಬೇಕು. ಆ ವಾಶ್ ಮಾಡಿದ ನಂತರ ಮುಖದ ನೀರನ್ನೆಲ್ಲ ಚೆನ್ನಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡ್ಮೇಲೆ ಇದ್ರದ್ದು ಒಂದು ಸ್ಪೂನ್ ಪೌಡರ್ ತೊಗೊಂಡು, ಮಸೂರ್ ದಾಲ್ ಪೌಡರ್ ತೊಗೊಂಡು ಅದರಲ್ಲಿ ಹಸಿ ಹಾಲು ಹಾಕಬೇಕು. ಹಸಿ ಹಾಲು ಏನಾಗುತ್ತೆ ಅಂದರೆ, ನಮ್ಮ ಚರ್ಮದ ಕೊಳೆಗಳೇನಿರುತ್ತೆ, ಅಲ್ಲಿ ನಾವು ಆಚೆ ಓಡಾಡ್ತಿರ್ತೀವಿ, ಧೂಳು ಡಸ್ಟು ಎಲ್ಲ ಕುತ್ಕೊಂಡು ಇನ್ನೂ ನಮ್ಗೆ ಗೊತ್ತೇ ಇರೋದಿಲ್ಲ, ನಮ್ಮ ಚರ್ಮದ ರಂಧ್ರದ ಒಳಗಡೆ ಸೇರ್ಕೊಂಡ್ಬಿಟ್ಟಿರುತ್ತೆ. ಹಾಲು ಏನು ಮಾಡುತ್ತೆ, ಅದನ್ನೆಲ್ಲ ತೆಗೆದು ನಮ್ಮ ಸ್ಕಿನ್ನ ಕ್ಲೀನ್ ಮಾಡುತ್ತೆ. ಇದ್ರ ಜೊತೆಗೆ ಒಂದು ಸ್ಪೂನ್ ಜೇನುತುಪ್ಪ ಸೇರಿಸ್ಕೊಬೇಕು. ಜೇನುತುಪ್ಪ ಅಂತೂ ನಮ್ಮ ಮುಖದ ಮೇಲಿರುವಂತಹ ಏನು ಅಲರ್ಜಿ ಇರ್ಬೋದು, ಈ ರ್ಯಾಷಸ್ ಆಗಿರುತ್ತೆ ಅದಿರ್ಬೋದು, ಈ ಪಿಂಪಲ್ಸ್ಗಳಿರ್ಬೋದು, ಇದಕ್ಕೆಲ್ಲ ತುಂಬ ಒಳ್ಳೆಯ ಔಷಧಿ ಅಂತಲೇ ಹೇಳ್ಬೋದು. ಇದರಲ್ಲಿ ಜೇನುತುಪ್ಪ ಆ್ಯಡ್ ಮಾಡ್ಕೊಬೇಕು. ಒಂದು ಸ್ಪೂನ್ ಮಸೂರ್ ದಾಲ್ ಪೌಡರು, ಒಂದು ಸ್ಪೂನ್ ಹಾಲು ಮತ್ತು ಒಂದು ಸ್ಪೂನ್ ಜೇನುತುಪ್ಪ, ಈ ಮೂರು ಮಿಶ್ರಣನ ಮಾಡಿಕೊಂಡು ನಾವು ಮುಖಕ್ಕೆ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಬೇಕು. ತುಂಬ ಉಜ್ಜಿ ಉಜ್ಜಿ ಸ್ಕ್ರಬ್ ಮಾಡಬಾರ್ದು. ಸಾಫ್ಟಾಗಿ ನಾವು ಒಂದು ಸರ್ಕ್ಯುಲರ್ ಮೋಷನಲ್ಲಿ ಈ ನಮ್ಮ ಗಲ್ಲದ ಇಂದ ಮೇಲ್ಗಡೆ ಪೋರ್ಷನ್ನಿಗೆ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಬೇಕಾಗುತ್ತೆ. ಕೆಳಗಡೆಯಿಂದ ಫೇಸ್ ಏನಿದೆ, ನಮ್ಮ ಫೇಸ್ ಕೆಳಗಡೆಯಿಂದ ಮೇಲಕ್ಕೆ ನಾವು ಸ್ಕ್ರಬ್ ಮಾಡ್ಕೊಬೇಕು. ಯಾವಾಗ ಮುಖದ ಹಣೆಯಿಂದ ಕೆಳಗಡೆ ಸ್ಕ್ರಬ್ ಮಾಡ್ಕೊಬಾರ್ದು. ಮಾಡಿಕೊಂಡು ನಂತರ ಒಂದು 10 ನಿಮಿಷ ಬಿಟ್ಟು ಇನ್ನೊಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಬೇಕಾಗುತ್ತೆ. ಈ ಫೇಸ್ ಪ್ಯಾಕು ತುಂಬಾ ಎಫೆಕ್ಟಿವಾಗಿ ವರ್ಕ್ ಮಾಡುತ್ತೆ. ಎಷ್ಟು ಗ್ಲೋ ಕೊಡುತ್ತೆ ಅಂದರೆ ನೀವು ವಾಶ್ ಮಾಡಿದ ತಕ್ಷಣವೇ ನಿಮಗೆ ಗೊತ್ತಾಗುತ್ತೆ. ಈ ಫೇಸ್ ಪ್ಯಾಕಿಗೆ ಅದೇ ಮಸೂರ್ ದಾಲ್ ಪೌಡರ್ ಒಂದು ಸ್ಪೂನ್ ಹಾಕ್ಕೊಬೇಕು. ಅದರಲ್ಲಿ ಕಸ್ತೂರಿ ಚಂದನ ಏನಿದೆ, ಅರಿಶಿನ ಪುಡಿ, ಇದನ್ನು ಆ್ಯಡ್ ಮಾಡ್ಕೊಬೇಕು. ಈ ನಾವು ಕುಕ್ಕಿಂಗಿಗೆ ಬಳಸ್ತೀವಲ್ಲ ಅರಿಶಿನ ಪುಡಿ ಅಥವಾ ಈ ದೇವ್ರ ಪೂಜೆಗೆ ಬಳಸೋವಂಥದ್ದು, ಅದನ್ನು ಯೂಸ್ ಮಾಡ್ಕೊಳ್ಳೇಬಾರ್ದು ಫೇಸಿಗೆ ಅಂತಲೇ. ಇಲ್ಲ ಅಂದರೆ ನಾವು ಅರಿಶಿಣದ ಕೊಂಬನ್ನು ಪೌಡರ್ ಮಾಡಿ ಇಟ್ಕೊಂಡು ಅದನ್ನು ಬಳಸ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ನಾವು ಮುಖದ ಮೇಲೆ ಅಪ್ಲೈ ಮಾಡ್ತಿದ್ದೀವಿ ಅಂದರೆ ನೋಡಿಕೊಂಡು ಒಳ್ಳೆಯ ಕ್ವಾಲಿಟಿ ಇರುವಂಥ ಅರಿಶಿನ ಪುಡಿಯನ್ನು ನಾವು ಪರ್ಚೇಸ್ ಮಾಡ್ಕೊಬೇಕಾಗುತ್ತೆ. ಇದರಲ್ಲಿ ಮೊಸರನ್ನ ಸೇರಿಸ್ಕೊಬೇಕು. ಮೊಸರು ಅಂತೂ ನಮ್ಮ ಸ್ಕಿನ್ನಿಗೆ ಹೇಳಿ ಮಾಡಿಸಿದಂತೆ ಇರುತ್ತೆ. ಯಾಕಂದರೆ ಬ್ಲೀಚ್ ಮಾಡುತ್ತೆ. ನಮ್ಮ ಮುಖದ ಮೇಲೆ ಬ್ಲೀಚ್ ಮಾಡಿ ನಮ್ಮ ಚರ್ಮ ಏನಿದೆ ಅದನ್ನೆಲ್ಲ ಬ್ಲೀಚ್ ಮಾಡಿ ಪಿಗ್ಮೆಂಟೇಷನ್ ಇರ್ಬೋದು, ಸನ್ ಟ್ಯಾನ್ ಅಂತೂ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಈ ಸನ್ ಟ್ಯಾನು, ಪಿಗ್ಮೆಂಟೇಷನ್ನು, ಪಿಂಪಲ್ಸ್ ಮಾರ್ಕ್ಸು ಇದೆಲ್ಲ ಪೂರ್ತಿ ಕಡಿಮೆ ಆಗುತ್ತೆ. ನಾವು ಏನು ಸ್ಕ್ರಬ್ ಮಾಡಿದ್ವಿ ಅದನ್ನು ವಾಶ್ ಮಾಡಿಕೊಂಡು ನಂತರ ಇದನ್ನು ಅಪ್ಲೈ ಮಾಡಿಕೊಂಡು 30 ನಿಮಿಷ ಬಿಟ್ಟು ನಾವು ಸ್ವಲ್ಪ ಡ್ರೈ ಅನಿಸುತ್ತೆ, ಆ ಟೈಮಲ್ಲಿ ತಣ್ಣೀರಿನಿಂದ ಚೆನ್ನಾಗಿ ಶುಚಿಗೊಳಿಸ್ಕೊಬೇಕು. ಈ ಥರ ಮಾಡೋದ್ರಿಂದ ಪ್ರತಿನಿತ್ಯ ಆಗೋರು ಮಾಡ್ಕೊಬೋದು, ಇಲ್ಲಾಂದರೆ ವಾರಕ್ಕೆ 3 ಸಾರಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಖಂಡಿತವಾಗಿಯೂ ಒಳ್ಳೆ ರಿಸಲ್ಟ್ ಕೊಡುತ್ತೆ.
ಈ ಏನು ರೆಮಿಡಿ ಇದೆ, ಇದು ಖಂಡಿತವಾಗಿಯೂ ನೀವು ಟ್ರೈ ಮಾಡಿ, ಒಳ್ಳೆ ಎಫೆಕ್ಟಿವ್ ಆಗಿರುತ್ತೆ. ನೀವು ಏನು ಗೋಲ್ಡ್ ಫೇಶಿಯಲ್ಲು ಅಥವಾ ಯಾವುದಾದ್ರೂ ಒಂದು ಫೇಶಿಯಲ್ ಮಾಡಿಸಿರ್ತೀರ, ಅದೇ ಲುಕ್ ಕೊಡುತ್ತೆ. ಮತ್ತು ನ್ಯಾಚುರಲ್ಲಾಗಿ ನಾವು ಮಾಡ್ಕೊಬೋದು. ಒಮ್ಮೆ ಟ್ರೈ ಮಾಡಿ. ವಂದನೆಗಳು.